ಮುನವಳ್ಳಿ ಪುರಸಭೆ 2025 ಮತ್ತು 26ನೇ ಸಾಲಿನ 3.27 ಲಕ್ಷ ರೂಪಾಯಿ ಉಳಿತಾಯ ಬಜೆಟ್ ಮಂಡನೆ ಮಾಡಿದ್ದು, ಪುರಸಭೆ ಅಧ್ಯಕ್ಷರುಗಳಿಗೆ ಹಾಗೂ ಮುಖ್ಯ ಅಧಿಕಾರಿಗಳಿಗೆ ಈ ಸಮಯದಲ್ಲಿ ಎಲ್ಲ ಪುರಸಭೆಯ ಸದಸ್ಯರು ಪ್ರಶ್ನೆಗಳ ಸುರಿಮಳೆಗೈದರು. ಮುನವಳ್ಳಿ ಪುರಸಭೆಯಲ್ಲಿ ಒಂದೇ ಕಾಮಗಾರಿಯನ್ನು ಎರಡು ಸಾರಿ ಕೆಲಸ ಮಾಡಿದ್ರು. ಅದಕ್ಕೆ ಅನುಮೋದಕರಾಗಿದ್ದ ಸಮೀವುಲ್ಲಾ ಚೂರಿಖಾನ್ ಸದಸ್ಯ ಈ ಕಾಮಗಾರಿಗೆ ಸಹಿ ಕೂಡ ಮಾಡಿದ್ರು. ಆದರೂ ಕೂಡ ಈ ಕಾಮಗಾರಿ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ ಎಂದು ಸಭೆಯಲ್ಲಿ ಹೇಳಿದರು. ಈ ವಿಷಯ ಕುರಿತು ಮುನವಳ್ಳಿ ಜನರು ತೆರಿಗೆ ಕಟ್ಟಿದ ಹಣ ಪೋಲು ಆಗುತ್ತಿರುವುದನ್ನು ನಿಲ್ಲಿಸಬೇಕು ಎಂದು ಮಂಗಳವಾರ ನಡೆದ ಪುರಸಭೆಯ ಸಭೆಯಲ್ಲಿ ಜನರ ಪರ ಧ್ವನಿ ಎತ್ತಿದ ಪುರಸಭೆ ಸದಸ್ಯ ಸುಭಾಷ್ ಗಿದಿಗೌಡರು ಮಾತನಾಡಿ, ಈಗ ಸದ್ಯ ನಡೆಯುತ್ತಿರುವಂತಹ ಕಾಮಗಾರಿಗಳು ಪೂರ್ಣಗೊಳ್ಳಬೇಕು. ಪದೇ ಪದೇ ಮೇಲಧಿಕಾರಿಗಳ ಮೇಲೆ, ಗುತ್ತಿಗೆದಾರರ ಮೇಲೆ ಹಾಕಿ ಹಾರಿಕೆಯ ಉತ್ತರ ನೀಡುವುದು ಸರಿಯಲ್ಲ ಎಂದು ಪುರಸಭೆಯ ಸಭಾಂಗಣದಲ್ಲಿ ಮಾತನಾಡಿದರು. ಮುನವಳ್ಳಿ ಮಾರುಕಟ್ಟೆಯ ಟೆಂಡರ್ ಹೋದ ವರ್ಷ ಹೆಚ್ಚಿನ ಹಣಗಳಿಗೆ ಟೆಂಡರ್ ಆಗಿತ್ತು. ಈ ವರ್ಷ ಕಡಿಮೆ ಆಗಿರುವುದಕ್ಕೆ ರೀಟೆಂಡರ್ ಕರೆಯುವಂತೆ ಪುರಸಭೆಯ ಸದಸ್ಯರು ಪುರಸಭೆಯ ಅಧ್ಯಕ್ಷರಿಗೆ ಮತ್ತು ಮುಖ್ಯ ಅಧಿಕಾರಿಗಳಿಗೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷ ಸಿಬಿ ಬಾಳಿ ಹಾಗೂ ಪುರಸಭೆಯ ಮುಖ್ಯ ಅಧಿಕಾರಿ ಮಹೇಂದ್ರ ತಿಮ್ಮಾಣಿ ನಡೆಯುತ್ತಿರುವಂತಹ ಕಾಮಗಾರಿಗಳು ಪೂರ್ಣವಾಗುವಂತೆ ನಾವು ಈಗಾಗಲೇ ಗುತ್ತಿಗೆದಾರರಿಗೆ ನೋಟಿಸ್ಗಳನ್ನು ಕೊಟ್ಟಿದ್ದೇವೆ ಎಂದರು. ಪುರಸಭೆಯ ಶುದ್ಧ ಕುಡಿಯುವ ನೀರಿನ ಘಟಕಗಳಲ್ಲಿ ಕುಡಿಯುವ ನೀರು ಸರಿಯಾಗಿ ಶುದ್ಧೀಕರಣ ಆಗ್ತಾ ಇಲ್ಲ ಎಂದು ಜನರ ಆರೋಪ ಕೇಳಿಬರುತ್ತಿದೆ. ಕುಡಿಯುವ ನೀರಿನ ಘಟಕಗಳಿಗೆ ಮಷೀನುಗಳನ್ನು ದುರಸ್ತಿಪಡಿಸುವಂತೆ ಈ ಸಭೆಯಲ್ಲಿ ಎಲ್ಲ ಸದಸ್ಯರುಗಳು ಸೂಚನೆ ನೀಡಿದರು. ಈ ಸಭೆಯಲ್ಲಿ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಪುರಸಭೆಯ ಸದಸ್ಯರು ಹಾಗೂ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA.
ಅವ್ನ ಮುಂದಿಂದ ಕೆಲಸ ಮಾಡಿಸ್ಲಿ, ಅವ್ನು ನನಗ ಗೊತ್ತಿಲ್ಲ ಅಂತ ನೀವೇನ್ ಮಾಡ್ತೀರಿ?
ನನಗ ಗೊತ್ತಿಲ್ಲ ಅಂತ ಮತ್ತೆ ಸೂಚಕರ ಹೆಸರು ಹಾಕಿರಿ ನೀವು ಅದನ್ನ.
ಅಲ್ಲ, ಕೆಲಸ ಅಂತೂ ಆಗೈತಿ ಗೌಡ್ರ, ಗೌಡ್ರ ಕೆಲಸ ಆಗೈತಿ.
ಸರ್, ನಾ ಕೆಲಸ ಆಗ್ಲಿ ಬಿಡ್ಲಿ, ನನಗ ಅದು ಬೇಕಾಗಿಲ್ಲ. ಈಗ ನೀವು ಸೂಚಕರ ಅವ್ರ ಹೆಸರು ಹಾಕಿರಿಲ್ಲೋ? ಇಲ್ಲೇ ಅದಾರ ಅವ್ರು.
ಏ, ಅವ್ರು ನೆಕ್ಸ್ಟ್ ಟೈಮ್ ಅವ್ರು ಯಾರು ಇದ್ರಲ್ಲ ಅಲ್ಲೇ ಅವ್ರನ್ನ ಹಾಕಪ್ಪ ಸೂಚಕರಿಗೆ, ಅನುಮೋದಕರಿಗೆ.
ಯಾರು ಹಾಕಿದಾರ ಸೂಚಕರು?
ಏನ ಹಿರೇಮಠ?
ಯಾರು ಹಾಕಿದಾರೋ?
ಹಾ.
ಯಾರು ಹಾಕಿದಾರ ಸೂಚಕರನ್ನ? ಯಾಕೆ ನಿನ್ ಕೇಳ್ದ ನೀ ಮಾಡಕತ್ತಿ? ಸೂಚಕರ ಗಮನಕ್ಕನ ವರ್ಕ್ ಆರ್ಡರ್ ಗೊತ್ತಿಲ್ಲ. ಮಾಡೋ ಕೆಲಸ ನೀಟಾಗಿ ಮಾಡ್ತಿದ್ರ ವರ್ಕ್ ಮಾಡ್ರಿ, ಇಲ್ಲ ಅಂದ್ರೆ ಸಾಕಷ್ಟು ಕಚೇರಿಗಳು ಅದಾವ ಕರ್ನಾಟಕ ಇದ್ರೊಳಗ, ಹೋಗ್ಬಿಡ್ರಿ. ಅವ್ರಿಗೆ ಹೇಳಿದ್ರು ಅವ್ರು ನಿಮಗೆ ಹೇಳಿದ್ರು, ನೀವು ಅಂದ್ರೆ ಅವ್ರಿಗೆ ಹೇಳಿದ್ರು. ನಾವೇನೇನ್ ಮಂಗ್ಯಾಗಳಿಲ್ಲ? ಅಧ್ಯಕ್ಷರ, ಆಡಳಿತ ಸರಿಯಾಗಿ ಮಾಡಾಕತ್ತಂದ್ರ ಸರಿಯಾಗಿ ಮಾಡಿಸ್ರಿ ಇವ್ರ ಕಡೆಯಿಂದ. ಇಲ್ಲ ಅಂತಂದ್ರ ರಗಡ ಕಚೇರಿಗಳು ಅದಾವು, ಹೋಗ್ಬಿಡ್ರಿ. ಸಾಕಷ್ಟು ಮಂದಿ ಬರೋರು ಅದಾವ, ಲಿಸ್ಟ್ ಕೊಡ್ತೇನೆ ನಿಮಗೆ. ಯಾವ ಪೋಸ್ಟಿಗೆ ಎಷ್ಟು ಮಂದಿ ಅಧಿಕಾರಿಗಳು ಬೇಕು ಹೇಳ್ರಿ.
ಕೊಡ್ರಿ ಕೊಡ್ರಿ.
ಕೊಡ್ರಿ, ಮಾಡ್ಕೊಂಡು ಕೊಡ್ರಿ. ಇಷ್ಟು ಕೊಡ್ರಿ, ಮಾಡ್ಕೊಂಡು.
ಇಷ್ಟು ನೆಗ್ಲಿಜೆನ್ಸಿ ಸರ್, ಒಬ್ಬರ ಮ್ಯಾಗ ಒಬ್ರು ಹಾಕಾಕತ್ತಾರ ನಿಮ್ ಮುಂದ.
ಕರೆ.
ಸೂಚಕರು ಕೇಳಿದ್ರ ಸೂಚಕರು ಗೊತ್ತಿಲ್ಲ ಅಂತ, ಇವ್ರನ್ನ ಕೇಳಿದ್ರ ಅವ್ರಿಗೆ ಹೇಳ್ತಾರ, ಅವ್ರನ್ನ ಕೇಳಿದ್ರ ಹೂರಿ ಹೂರಿ ಅಂತ.
ಆಯ್ತು ರೀ. ಈಗ ಗೌಡ್ರ, ಈಗ ಏನು ನೀವು ವಿಚಾರ ತಗೊಂಡ್ರಲ್ಲ, ಇದು ಕರೆಕ್ಟ್ ಐತಿ. ಮುಂದಿನ ಸಲ ಹಿಂಗಾಗಲ್ದಂಗ ನೋಡ್ಕೊಂತ ಪರಿಸ್ಥಿತಿ ಅವ್ರ.
ನೋಡ್ರಿ, ಇಲ್ಲ ಅಂದ್ರ ಅಧ್ಯಕ್ಷರ, ಪ್ರತಿ ವರ್ಷ ಒಂದ್ 10-20 ಕೋಟಿ ರೂಪಾಯಿ ಸರ್ಕಾರದಿಂದ ಮಂಜೂರು ಮಾಡ್ಸ್ಕೊಂಡ್ ಬರ್ರಿ. ನಿಮಗೆ ಹೆಂಗ್ ತಿಳಿತೈತಲ್ಲ ಹಂಗ ನಿಲ್ಲತೈತಿ.
ನೀವು ಹೇಳೋದು ಸರಿ ಐತಿ ಗೌಡ್ರ.
ನಾನು ಕೇಳಾಕತ್ತಿದ್ದು ಮುನವಳ್ಳಿ ತುಂಬಿದಂತ ಟ್ಯಾಕ್ಸ್ ಒಳಗ ನೀವು ಕೆಲಸ ಮಾಡಾಕತ್ತೀರಿ, ನಾವು ತುಂಬಿದಂತ ಟ್ಯಾಕ್ಸ್ ಒಳಗ ನೀವು ಕೆಲಸ ಮಾಡಾಕತ್ತೀರಿ. ನೀವು ಅವ್ರಿಗೆ ಏನ್ ಮಾಡಾಕತ್ತಾರಲ್ಲ ಅದಕ್ಕೆ ನೀವು ಹೊಂದಾಣ್ಕೊಂಡು ಹೋಗೋದು ಅಂತ ನಾವೇ
ಸದಸ್ಯರ ಅಲ್ಲ, ಸದಸ್ಯರ ನಾನಂತೂ ಅಲ್ಲ
ಅಲ್ಲ, ನೀವು ನಾವು ಅನ್ರಿ,
ನೀವು ನಾವು
ಸದಸ್ಯರ, ಹಾ ಸದಸ್ಯರ, ನೀವ್ ಹೇಳಂಗ ಕೈ ಬಿಟ್ಕೊಡೋಣ ಅಂದ್ರೆ ಕೈ ಬಿಟ್ಕೊಡೋಣ.
ನೀವು ನಾವು ಅನ್ರಿ.
ಕೈ ಬಿಡ್ಬ್ಯಾಡ್ರಿ, ಒಂದ್ ರೂಲ್ಸ್ ಮಾಡ್ರಿ, ಅದಕ್ಕೆ ಒಂದ್ ಇದನ್ ಮಾಡ್ರಿ. ಅಂದ್ ನಾಳೆ ಯಾರೋ ಬಂದ್ ಕೇಳಿದ್ರು ಈ ರೂಲ್ಸ್ ಪ್ರಕಾರ ನಾವು ಮೇಂಟೈನ್ ಮಾಡಪ್ಪ ಅಂತ ಹೇಳೋದು. ಯಾಕಂದ್ರ ಈಗ ಅಲ್ಲಲ್ರಿ, ಹಂಗಲ್ಲ ಅಧ್ಯಕ್ಷರೇ, ಈಗ ಬಿಸ್ನೆಸ್ ಅಂದ್ಮ್ಯಾಗ ಕಾಂಪಿಟೇಷನ್ ಇರ್ತಾವ.
ಆ ಉದ್ದೇಶಕ್ಕಾಗಿ ಇದನ್ನ ಮಾಡಕತ್ತಿದ್ರಿ.
ಈಗ ಇದ್ದವ್ರ ಮಾಡೋದು ಗೌಡ್ರ, ಅಪ್ಪ ಅವ್ರನ್ನ ಬಿಡಿಸೋದು ಬೇಡ.
ಈಗ ಅವ್ರ ನಮ್ಮ ಕಡೆ ರಸೀದಿ ಹಾಕ್ಸ್ಕೊಳಕತ್ತಾರ ಅಂದ್ರೆ ಮುನ್ಸಿಪಾಲ್ಟಿ ಜಾಗ ಅನ್ನೋದು ಒಂದು ಹಿಡಿದೈತ್ರಿ ಅವ್ರಿಗೆ ಬಾಯಿಗೆ.
ಹಾ, ನಾವ್ ಇವತ್ತು ಬಾಡಿಗೆ ಅಷ್ಟಾರ ತಗೋರಿ, ಮುನ್ಸಿಪಾಲ್ಟಿ ಜಾಗಪ್ಪ ಇದು, ಇದು ಮುನ್ಸಿಪಾಲ್ಟಿ ಜಾಗ.
ಇಲ್ಲಿಕಂದ್ರೆ ಅವ್ರು ಏನು ಮಾಡ್ತಾರಂದ್ರ ನಾಳೆ ನಮಗ ವಾದ ಮಾಡಕ್ ಸ್ಟಾರ್ಟ್ ಮಾಡ್ತಾರ ಅವ್ರು. ಹಾಂ.
ಎಂತ ಅಂತ ದೊಡ್ಡ ದೊಡ್ಡ ಮಂದಿನ ತಗೋಕತ್ತೈತಿ ಬಾಡಿಗೆ ಅದನ್ನ. ಹಾ, ಖಾಲಿ ಮುನ್ಸಿಪಾಲ್ಟಿ ಜಾಗ ದೊಡ್ಡ ದೊಡ್ಡ ಮಂದಿ ತಗೋಕತ್ತೈತ ಅದ್ರ ಬಾಡಿಗೆ. ಆದ್ರ ಅದ ಅವ ಅಲ್ಲಿ ಹೋಗಿ ಇದು ಮಾಡಿದ್ರು ಸಹಿತ ಮರು ಪರಿಶೀಲನೆ ಮಾಡಿ ಟೆಂಡರ್ನ ಕರೀರಿ ಅಂತ ನಾವು ಒತ್ತಾಯ ಮಾಡ್ಯಾವ ಗೌಡ್ರ. ನೀವು ಸುಳ್ಳು ಹೇಳಿದ್ರೆ ಕೇಳ್ತೀರಿ, ಕರೆ ಹೇಳ್ತಿದ್ರು ಕೇಳ್ತೀರಿ.
ಇಲ್ಲ ಇಲ್ಲ, ಕೊಡೋಣ.
ಇಲ್ಲ, ನನಗೆ ಸುಳ್ಳು ಹೇಳುದು ಕರೆ ಹೇಳುದು ಸರ್, ನಾ ಕೇಳಾಗಿಲ್ಲ.
ನಾವಂತೂ ಅಲ್ಲ, ನಾವಂತೂ ನಿಜವಾಗ್ಲೂ ನಮ್ಮ
ಗೌಡ್ರ ಬರಾಕ್ ತಯಾರಿಲ್ಲ ಅವ.
ಪಬ್ಲಿಕ್ ರೆಸ್ಪಾನ್ಸ್ ನಾವು ಕೊಡ್ಬೇಕಾಗ್ತದಲ್ಲ.
ಪ್ರಯತ್ನ ಅಲ್ರಿ, ನಾ ಅಧ್ಯಕ್ಷ ಆದ್ರಿಂದ ನಮ್ಮ ಪ್ರಯತ್ನ ಅಂತೂ ನಾ ಸತತವಾಗಿ ಇಟ್ಟೇನೆ, 2 ಸಲ ಸತತವಾಗಿ ಇಟ್ಟೇನೆ ನಾನು.
ಇವ್ರು DC ಆಫೀಸ್ಗೆ ಬಂದಾರ್ರಿ ಅಧ್ಯಕ್ಷರು. ಹೋಗಿ ಬಂದ ಮೇಲೆ ಇವಾಗ ಫೈನಲ್ ನೋಟಿಸ್ ಕೊಟ್ಟಾರ.
ಪ್ರಕಾಶ,
ನೋಡ್ರಿ, ನಾವು ಅದರ ಆಗ್ಲಿ ಬಿಡ್ಲಿ, ಅದಕ್ಕೆ ಸಂಬಂಧ ಬರಲ್ಲ.
ಇದೇನೇನ ಹಜಾರಿ ಲಿಲಾವ್ ಐತಿಲ್ಲ, ಲಿಲಾವ್ದಾಗ ಕಡಿಮೆ ಆಗೈತೆ.
ಚರ್ಚೆ ಮಾಡ್ಬೇಕ
ಏ ಪ್ರಕಾಶ, ಅಲ್ರಿ
ಗೌಡ್ರ, ಗೌಡ್ರ,
ಆಗಿಂದ ಮಾಡುದು.
ಗೌಡ್ರ, ನಾ ಏನ್ ಹಾಕ್ತೇನೆ, ನೀವು ಹೊಳ್ಳೆ ಕರೀನು ಅಂತ ಹೇಳಕತ್ತಾನೆ ಈಗ ನಿಮಗ.
ಗೌಡ್ರ,
ನಮ್ಮ ಒಟ್ನಾಳ ಅವ್ರು ಏನ್ ಅನ್ನಕತ್ತಾರ ಅಂತಂದ್ರ ಹೆಚ್ಚಿಗೆ ಆಗ್ಬೇಕ ಅಂತ ಹೇಳ ಅವ್ರದ್ದು
ಒಟ್ಟು ಹೆಚ್ಚಿಗೆ ಆಗ್ಬೇಕು, ಕಡಿಮೆ ಆಗ್ಬಾರ್ದು ಅಂತ ಹೇಳತ್ತಾರ. ನೀವು ಅವ್ನ ಕರಿಯಾದ್ರ ಕರ್ಸ್ಬೇಕ.
ಗೌಡ್ರ, ಅಂದ್ರ ನೀನ್ ಬಂದಾರ ಈಗ.
ಪ್ರಶ್ನೆ ಅದ ಐತಿ. ಮೀರಾ ಸಾಬ್ ಒಟ್ನಾಳ್ ಅವ್ರದ್ದು ಏನೈತೆ ಅಂತಂದ್ರ ಹೆಚ್ಚಿಗೆ ಆಗಬೇಕ ಅನ್ನೋದು, ಆಗುವಂತ ಅವ್ರು ಕರ್ಕೊಂಬರ್ರಿಪ್ಪ ಅಂತ ಅವರು ನಿಮ್ಗೆ ಹೇಳಕತ್ತಾರ.
ಇನ್ 25,000 ಕೊಡಿಸ್ತೇವೆ, ಅದು ಮಾಡಿಸ್ಬಿಡ್ರಿ ಹಂಗಾರೆ ಬೇರೆದವ್ರಿಗೆ. ಇನ್ 25,000 ಕೊಡಿಸ್ತೇವೆ. ಆದಾಯ ಬರ್ಲಿ. ಈಗ ಹೆಂಗ್ ಒಂದು 96 ನೀವು ಬಾಡಿಗೆ
ಪ್ರಕಾಶ,
ಇಲ್ಲ ಇಲ್ರಿ, ಇಲ್ಲ
ಇದು ಮಾಡಾಕತ್ತಿಲ್ಲ, ಈಗ ಒಂದು
ಪ್ರಕಾಶ, ನೀ ಟೆಂಡರ್ ಕರಿ ಅಲ್ಲ, ನೀ ಟೆಂಡರ್ ಕರೀನು, ಆ ವಿಷಯ
ಸ್ಟಾಪ್ ಮಾಡಿದ್ರಿ ನೀನ್.
ಈಗ ಹೆಚ್ಚಾಗಿದ್ದು ಕಡಿಮೆ ಆಗ್ಬಾರ್ದು ಅನ್ನೋ ಉದ್ದೇಶ.
ಮಾತಾಡೋನು. ಗೌಡ್ರ, ನೀ ಟೆಂಡರ್ ಕರೀನು.
ಆಯ್ತು ಆಯ್ತು, ಕರಿತಾರೆ ಬಿಡು.
ಸುಳ್ಳ.